ಇದು ಏನಾಗಿರುತ್ತೆ ಅಂದರೆ, ಇದು ಜಾಸ್ತಿ ರನ್ ಆಗಿ ರನ್ ಆಗಿ ಇದೆಲ್ಲ ಉಜ್ಜೋಗಿರುತ್ತೆ, ಗೊತ್ತಾಯ್ತಾ? ಈ ಆರ್ಮೇಚರ್ದು ಕಮ್ಯೂಟೇಟರ್ ಬಾರ್ಸ್ ಇದೆಯಲ್ಲ, ಇದೆಲ್ಲ ಉಜ್ಜೋಗಿರುತ್ತೆ. ಆವಾಗ ನಿಮ್ಗೆ ಏನಾಗುತ್ತೆ ಅಂದರೆ ಸ್ಪಾರ್ಕ್ ಬರುತ್ತೆ. ಅದಕ್ಕೋಸ್ಕರ ಸ್ಪಾರ್ಕ್ ಬಂದು ನಿಮಗೆ ಇಲ್ಲಿ ಬೂದ್ ಬೂದಿ ಥರ ಆಗಿರುತ್ತೆ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಸಖತ್ತಾಗಿದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ವಿಷಯ ಏನು ಅಂತ. ಇವತ್ತಿನ ವಿಷಯ ಏನು ಅಂದರೆ, ನಿಮ್ಮ ಮನೇಲಿ ಎಲ್ಲರ ಮನೇಲೂ ಮಿಕ್ಸಿ ಇರುತ್ತೆ. ಈ ಮಿಕ್ಸಿಲಿ ನಿಮಗೆ ಸ್ಪಾರ್ಕ್ ಬರ್ತಾ ಇರುತ್ತೆ, ಒಂಥರ ಬೆಂಕಿ ಕಿಡಿಗಳು ಆರ್ತಾ ಇರುತ್ತೆ. ಅದು ಏನಕ್ಕೆ, ಅದು ಯಾವ ವಿಷಯದಿಂದ ಆಗುತ್ತೆ, ಮತ್ತು ಅದರಿಂದ ಏನು ಕೊರತೆ ಆಗುತ್ತೆ, ಅದರಿಂದ ಏನು ಲಾಸಸ್ ಇದೆ, ಅದನ್ನ ನೀವೇ ರೆಡಿ ಮಾಡ್ಕೋಬೋದಾ ಅಥವಾ ಅಂಗಡಿಗೆ ತೊಗೊಂಡೋಗಿ ರೆಡಿ ಮಾಡಿಸ್ಬೇಕಾ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಮ್ಮ ಚಾನಲ್ಗೆ ಇನ್ನೂ ಯಾರಾದ್ರು ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋ ಕೊನೆ ಗಂಟ ನೋಡಿ, ಅದು ನಿಮಗೆ ತುಂಬ ಮುಖ್ಯವಾದ ವಿಷಯಗಳನ್ನ ತಿಳಿಸ್ಕೊಡ್ತೀವಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ, ನಿಮ್ಮ ಮಿಕ್ಸಿಲಿ ಏನಾದ್ರು ಸ್ಪಾರ್ಕ್ ಬರ್ತಾ ಇದ್ದರೆ, ಬೆಂಕಿ ಬರ್ತಾ ಇದ್ದರೆ ಅದಕ್ಕೆ ಏನು ಕಾರಣ ಅಂತ ಈಗ ತಿಳಿಸ್ಕೊಡ್ತಿದ್ದೀನಿ. ಈ ಥರ ಮಿಕ್ಸಿ ನಾವು ಈಗ ಒಂದು ಮಿಕ್ಸಿಲಿರೋದ ಅಸೆಂಬ್ಲಿನ ಇಲ್ಲಿ ಹೆಂಗಿದೆ ಒಳಗಡೆ ಅದನ್ನ ನಾವು ಅಸೆಂಬ್ಲಿನ ಬಿಚ್ಚಿಟ್ಕೊಂಡಿದ್ದೀವಿ. ಏನಕ್ಕಂದರೆ ನಿಮಗೆ ವಿಡಿಯೋ ಮಾಡಿ ತೋರ್ಸೋಕ್ಕೋಸ್ಕರ ನಾವು ಇದನ್ನೆಲ್ಲ ಐಟಮ್ನ ಬಿಚ್ಚಿಟ್ಕೊಂಡಿದ್ದೀವಿ. ನಿಮಗೋಸ್ಕರ ನಾವು ಇಷ್ಟು ಕಷ್ಟಪಡ್ತಿದ್ದೀವಿ ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತ. ನೀವು ಅದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ತೋರಿಸಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಗೆ ಗೊತ್ತಿರೋ ಜನಕ್ಕೆ ತಿಳಿಸ್ಕೊಡಿ ಈ ಥರ ವಿಡಿಯೋ ಇದೆ, ಈ ಥರ ಮಾಡ್ತಿದ್ದಾರೆ ಅಂತ. ಈಗ ನಾವು ವಿಷಯಕ್ಕೆ ಬರೋಣ. ವಿಷಯ ಏನು ಅಂದರೆ, ನಿಮಗೆ ಮಿಕ್ಸಿ ಆನ್ ಮಾಡಿದಾಗ ಇದಿದೆಯಲ್ಲ, ತಿರುಗ್ತಿದೆಯಲ್ಲ, ಇದು ಆರ್ಮೇಚರ್ ಅಂತಾರೆ. ಇದನ್ನ ಇದು ಆರ್ಮೇಚರ್ ಅಂತಾರೆ. ಇನ್ನು ಇದಕ್ಕೆ ಪವರ್ ಸಪ್ಲೈ ಕೊಡೋದು ಆ ಕಡೆ ಈ ಕಡೆ ಎರಡು ಕಾರ್ಬನ್ ಬ್ರಷಸ್ ಇದೆ. ಇದು ಪವರ್ ಸಪ್ಲೈ ಕೊಡ್ತಾ ಇರುತ್ತೆ ನಿಮಗೆ. ಯಾವಾಗ ಅದು ಆರ್ಕ್ ಬರ್ತಾ ಇರೋದು, ಬೆಂಕಿ ಬರೋದು ಆ ಥರ ಆಗುತ್ತೆ ಅಂದರೆ, ಒಂದು ಈ ಥರ ಕಾರ್ಬನ್ ಬ್ರಷಸ್, ಈ ಥರ ಇಲ್ಲಿರೋ ಕಾರ್ಬನ್ ಬ್ರಷಸ್ ಸೇಮ್ ಇದೇ ಥರ ಕಾರ್ಬನ್ ಬ್ರಷಸ್ಸು ನೋಡಿ, ಮೂವಿಂಗ್ ಇದೆಯಲ್ಲ, ಇದೇ ಥರ ಕಾರ್ಬನ್ ಬ್ರಷಸ್ ಇರುತ್ತೆ. ಈ ಕಾರ್ಬನ್ ಬ್ರಷಸ್ಸು ನಿಮಗೆ ಆರ್ಮೇಚರ್ದು ಇದಿದೆಯಲ್ಲ, ಇದನ್ನ ಕಾಮ್ಯೂಟೇಟರ್ ಸ್ಲಾಟ್ ಅಂತಾರೆ. ಇಲ್ಲಿ ಕಾಣಿಸ್ತಿರ್ಬೋದು, ಇದು ಕಾಮ್ಯೂಟೇಟರ್ ಸ್ಲಾಟು ಬಾರ್ಸ್, ಇದು ಕಾಮ್ಯೂಟೇಟರ್ ಬಾರ್ಸ್. ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ಲೈನ್ ಲೈನು, ಇದು ಕಾಮ್ಯೂಟೇಟರ್ ಸ್ಲಾಟ್ಗಳಿವೆಲ್ಲ, ಗೊತ್ತಾಯ್ತಾ? ಇದು ಏನಾಗಿರುತ್ತೆ ಅಂದರೆ ನಿಮಗೆ ಫುಲ್ಲು ಉಜ್ಜೋಗಿರುತ್ತೆ, ನೈಸಾಗಿರುತ್ತೆ, ಈ ಥರ ಗೆರೆ ಗೆರೆ ಕಾಣ್ತಾ ಇರಲ್ಲ. ಆವಾಗ ನಿಮಗೆ ಇದು ಆರ್ಮೇಚರ್ ಹೋಗಿದೆ, ಅದನ್ನ ಯೂಸ್ ಮಾಡೋ ಗಂಟೆ ಯೂಸ್ ಮಾಡ್ಬೋದು. ಜಾಸ್ತಿ ಬೆಂಕಿ ಬರೋದಂದರೆ ಇದನ್ನ ನೀವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೂ ಮುಂಚೆ ಈ ಕಾರ್ಬನ್ ಬ್ರಷಸ್ ಇರುತ್ತಲ್ಲ, ಇದು ಇಲ್ಲಿ ಒಳಗಡೆ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಇದಕ್ಕೆ ನಾವು ಸಪ್ಲೈ ಕೊಟ್ಟಿರ್ತೀವಿ, ಈ ಎಂಡಿಗೆ ಸಪ್ಲೈ ಬಂದಿರುತ್ತೆ. ಇದು ನಿಮಗೆ ಹಿಂಗೆ ಪ್ರೆಸ್ ಮಾಡ್ತಾ ಇರುತ್ತೆ.
ಈ ಥರ ಪ್ರೆಸ್ ಮಾಡ್ತಾ ಇರುತ್ತೆ. ಇದು ಯಾವಾಗ ಪ್ರೆಸ್ ಮಾಡೋದು ಒಳಗಡೆ ಜಾಮ್ ಆಗಿದ್ರೆ ಪ್ರೆಸ್ ಇದು ಅರ್ಧಂಬರ್ಧ ಹೆಂಗೆಂಗೋ ಜಾಮ್ ಆಗಿರುತ್ತೆ, ಆಗ ಅರ್ಧಂಬರ್ಧ ಇದು ಉಜ್ತಾ ಇರುತ್ತೆ. ಆವಾಗ ನಿಮಗೆ ಇದು ಸ್ಪಾರ್ಕ್ ಬರ್ತಾ ಇರುತ್ತೆ. ಸ್ಪಾರ್ಕ್ ಬಂದಾಗ ನಿಮಗೆ ಬೆಂಕಿ ಬರೋದು ಆ ಥರ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಫಸ್ಟು ಇದನ್ನ ಚೆಕ್ ಮಾಡ್ಕೊಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ ಕಾರ್ಬನ್ ಬ್ರಷಸ್ಸು, ಅದನ್ನ ಚೆಕ್ ಮಾಡ್ಕೊಬೇಕು. ಇದಕ್ಕೆ ಕರೆಕ್ಟಾಗಿ ಅಂಟಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಒಂದ್ಸರಿ ಸ್ಟಾರ್ಟ್ ಮಾಡಬೇಕು. ಕರೆಕ್ಟಾಗಿ ಅಂಟಿದ್ರೆ ಆಗ ಫಸ್ಟು ನಿಮಗೆ ಕಾರ್ಬನ್ ಬ್ರಷಸ್ಸಲ್ಲಿ ಏನೂ ಫಾಲ್ಟ್ ಇಲ್ಲ ಅಂತ ಅರ್ಥ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಏನು ಚೆಕ್ ಮಾಡಬೇಕು ಅಂದರೆ, ಇಲ್ಲಿ ಆರ್ಮೇಚರ್ ಇದೆಯಲ್ಲ, ಈ ಆರ್ಮೇಚರಲ್ಲಿ ನಾನು ಹೇಳ್ದಂಗೆ ಈ ಥರ ಕಮ್ಯುಟೇಟರ್ ಬಾರ್ಸ್ ಇದೆಯಲ್ಲ, ಇದು ಚೆನ್ನಾಗೈತೋ ಚೆನ್ನಾಗಿಲ್ವೋ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈ ಲೈನ್ ಇದೆಯಲ್ಲ, ಈ ಲೈನ್ಗಳು ಕಾಣಿಸ್ಬೇಕು. ಈಗ ಏನಾಗಿರುತ್ತೆ ಅಂದರೆ ಇದು ಜಾಸ್ತಿ ರನ್ ಆಗಿ ರನ್ ಆಗಿ ಇದೆಲ್ಲ ಉಜ್ಜೋಗಿರುತ್ತೆ, ಗೊತ್ತಾಯ್ತಾ? ಈ ಆರ್ಮೇಚರ್ದು ಕಮ್ಯುಟೇಟರ್ ಬಾರ್ಸ್ ಇದೆಯಲ್ಲ, ಇದೆಲ್ಲ ಉಜ್ಜೋಗಿರುತ್ತೆ. ಆವಾಗ ನಿಮ್ಗೆ ಏನಾಗುತ್ತೆ ಅಂದರೆ ಸ್ಪಾರ್ಕ್ ಬರುತ್ತೆ. ಅದಕ್ಕೋಸ್ಕರ ಸ್ಪಾರ್ಕ್ ಬಂದು ನಿಮಗೆ ಇಲ್ಲಿ ಬೂದ್ ಬೂದಿ ಥರ ಆಗಿರುತ್ತೆ, ಆಯಿತಾ? ಈ ಬೂದ್ ಬೂದಿ ಥರ ಆಗಿರೋದ್ರಿಂದ ನೀವೇನು ಮಾಡಬೇಕು ಅಂದರೆ, ಇದು ಈ ಪೇಪರ್ ಇದೆಯಲ್ಲ, ಈ ಥರ ಪೇಪರ್ ಎಂಬ್ರಿನ್ ಪೇಪರ್ ತೊಗೊಂಡು ನೀವು ಫಸ್ಟು ಇದನ್ನ ಮಿಕ್ಸಿ ಆನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆಫಲ್ಲಿ ಇಟ್ಕೊಂಡು ಈ ಎಂಬ್ರಿನ್ ಪೇಪರಲ್ಲಿ ಹಿಂಗೆ ಹಿಡ್ಕೊಂಡು ಆರ್ಮೇಚರ್ಗೆ ಇದನ್ನ ತಿರುಗಿಸ್ಬೇಕು. ಈ ಥರ ತಿರುಗಿಸಿದಾಗ ಅದರಲ್ಲಿರೋ ಕಪ್ಪು ಅಂಶಗಳೆಲ್ಲ, ಬೂದಿ ಅಂಶಗಳೆಲ್ಲ ನಿಮಗೆ ಹೋಗುತ್ತೆ. ಅದಾದಮೇಲೆ ಮತ್ತೆ ನೀವು ಬೂದಿ ಅಂಶಗಳೆಲ್ಲ ಹೋಗಿ ನಿಮಗೆ ಕಾಪರ್ದು ಕಾಣಬೇಕು. ಫಸ್ಟು ಇದು ಆರ್ಮೇಚರು ನಿಮಗೆ ಕಪ್ಪಾಗಿರುತ್ತೆ, ಅದು ಇದೇ ಆ ಸ್ಪಾರ್ಕ್ ಬಂದು ಸ್ಪಾರ್ಕ್ ಬಂದು ಇದು ಕಪ್ಪಾಗಿರುತ್ತೆ. ನೀವು ನೆಕ್ಸ್ಟ್ ಎಂಬ್ರಿನ್ ಶೀಟ್ನ ತೊಗೊಂಡು ನೀವು ಕ್ಲೀನ್ ಮಾಡ್ಕೊಂಡು ಇದನ್ನ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಇದು ಕಾಪರ್ ಬಣ್ಣ ಬಂದಿರಬೇಕು. ಕಾಪರ್ ಬಣ್ಣ ಬಂದಾದಮೇಲೆ ನೀವು ಮಿಕ್ಸಿ ಆನ್ ಮಾಡಿ ರನ್ ಮಾಡಿದಾಗ ನಿಮಗೆ ಅದು ಅಕಸ್ಮಾತ್ ರನ್ ಮಾಡಿದ್ರು ನಿಮಗೆ ಇಲ್ಲಿ ಸ್ಪಾರ್ಕ್ ಬರ್ತಿದ್ರೆ ನೀವಾಗ ಅನ್ಕೋಬೇಕು ಇದು ಆರ್ಮೇಚರ್ ಹೋಗಿದೆ, ಅದಕ್ಕೋಸ್ಕರ ಇದು ಸ್ಪಾರ್ಕ್ ಬರ್ತಾ ಇದೆ. ಅವಾಗ ನೀವೇನು ಮಾಡಬೇಕು ಅಂದರೆ ಆದಷ್ಟು ದಿನ ಯೂಸ್ ಮಾಡಿ. ಇನ್ನೂ ಜಾಸ್ತಿ ಏನಾದರೂ ಸ್ಪಾರ್ಕ್ ಬರೋದು, ಬೆಂಕಿ ಬರೋದು ಜಾಸ್ತಿ ಆಯಿತು ಅಂದರೆ ನೀವು ಇದನ್ನ ಶಾಪಿಗೆ ತೊಗೊಂಡೋಗಿ ಆರ್ಮೇಚರ್ ಚೇಂಜ್ ಮಾಡಿಸ್ಕೊ ಬರಬೇಕಾಗುತ್ತೆ, ಗೊತ್ತಾಯ್ತಾ? ಆದಷ್ಟು ನಿಮಗೆ ನಾನು ಏನಕ್ಕೆ ಸ್ಪಾರ್ಕ್ ಬರುತ್ತೆ, ಸ್ಪಾರ್ಕ್ ಬರೋಕ್ಕೆ ಕಾರಣ ಏನು, ಸ್ಪಾರ್ಕ್ ಬರೋಕ್ಕೆ ಒಂದು ಕಾರಣ ಒಂದು ಕಾಣಿಸ್ತಿದೆಯಲ್ಲ, ಈ ಥರ ಇರುತ್ತೆ, ಇದು ಕಾರ್ಬನ್ ಬ್ರಷಸ್ ಅಂತಾರೆ. ಇದು ನಿಮಗೆ ಇಲ್ಲಿ ಒಳಗಡೆ ಇದಿದೆಯಲ್ಲ, ಈಗ ಮೇಲ್ಗಡೆ ಕಾಪರ್ ಇದೆಯಲ್ಲ, ಇದು ನಿಮ್ಮ ಈ ಕಾರ್ಬನ್ ಬ್ರಷಸ್ನ ಮೂವ್ ಆಗಿ ಬಿಡ್ತಾ ಇರಲ್ಲ. ಈ ಸ್ಪ್ರಿಂಗ್ ಇದೆ ಒಳಗಡೆ, ಇದು ಮೂವ್ ಆಗಿ ಬಿಡ್ತಾ ಇರಲ್ಲ, ಅದು ಹಿಡಿದಿಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ಇದಾಗಿರುತ್ತೆ. ಫಸ್ಟು ನೀವು ಕಾರ್ಬನ್ ಬ್ರಷಸ್ ಮೂವಿಂಗಲ್ಲಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಇದು ಮೂವಿಂಗಲ್ಲಿ ಚೆನ್ನಾಗಿದ್ರೆ ಎರಡು ಸೈಡು ಚೆಕ್ ಮಾಡ್ಕೊಬೇಕು. ಇದು ಅಕಸ್ಮಾತ್ ಇದೇನಾದ್ರು ಮೂವಿಂಗಲ್ಲಿ ಚೆನ್ನಾಗಿದ್ರೆ ನೆಕ್ಸ್ಟ್ ಇದನ್ನೇ ಬಿಟ್ಟು ಒಳಗಡೆ ನಾನು ಆರ್ಮೇಚರ್ ಅನ್ನಲ್ಲ, ಈ ಥರ ಆರ್ಮೇಚರ್ಗೆ ಇದು ಕಾರ್ಬನ್ ಬ್ರಷಸ್ ಕ್ಲಿಯರಾಗಿ ಟಚ್ ಆಯ್ತಿದೆಯಾ ನೋಡಬೇಕು. ಇವೆರಡು ಟಚ್ ಆಯ್ತಾ ಇದ್ರೆ ನೆಕ್ಸ್ಟ್ ನೋಡಬೇಕಾಗಿರೋದು ಏನು ಅಂದರೆ, ನೀವು ಈ ಥರ ಆರ್ಮೇಚರ್ದು ಕಾಮ್ಯೂಟೇಟರ್ ಬಾರ್ಸ್ ಇದೆಯಲ್ಲ, ಇದು ಹಿಂಗೆ ಸ್ಲಾಟ್ಗಳು ಕಾಣಿಸ್ತಿದ್ಯಾ ಕ್ಲೀನಾಗಿ ಅಂತ ನೋಡಬೇಕು. ಅಕಸ್ಮಾತ್ ಸ್ಲಾಟ್ಗಳೇನಾದ್ರು ಕಾಣಿಸ್ತಿಲ್ಲ, ಫುಲ್ ನೈಸ್ ಆಗಿದೆ ಅಂತ ಅಂದರೆ ಇದು ನೋಡಿ, ಇದು ಸ್ಟೆಪ್ ಸ್ಟೆಪ್ ಹಿಡ್ದು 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 ಬರ್ತಾ ಉಂಟು. ಈ ಥರ ಬರಲ್ಲ. ಆಗ ಫುಲ್ ಏನಾದ್ರು ಇದೇನಾದ್ರು ಹೋಗಿದ್ರೆ ಫುಲ್ಲು ಈ ಥರ ನೈಸಾಗಿ ಬರುತ್ತೆ. ಹಿಂಗೆ ಎಳೆದ್ರೆ ಇದು ಬರಲ್ಲ, ನೈಸಾಗಿರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಈ ಥರ ಆರ್ಮೇಚರ್ ಹೋಗಿದೆ, ಇದನ್ನ ನೀವು ಆದಷ್ಟು ಸದ್ಯದಲ್ಲೇ ಚೇಂಜ್ ಮಾಡೋದು. ನೀವು ಚೇಂಜ್ ಮಾಡದೇ ಇರೋ ಚೇಂಜ್ ಮಾಡೋ ಗಂಟ ಇದು ಹಿಂಗೆ ಸ್ಪಾರ್ಕ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಇದನ್ನ ನೀವು ಅಂಗಡಿಗೆ ಹೋಗಿ ಚೇಂಜ್ ಮಾಡ್ಕೊಬೇಕು. ನಿಮಗೆ ಇಷ್ಟು ಸುದ್ದಿ, ಇಷ್ಟು ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ, ಇಷ್ಟು ಕಷ್ಟಪಟ್ಟು ನಿಮಗೆಲ್ಲ ಹೇಳ್ಕೊಡ್ತಿದ್ದೀವಿ. ಇದು ಚೆನ್ನಾಗಿರೋ ಮಿಕ್ಸಿನ ಬಿಚ್ಕೊಂಡು, ಈ ಥರ ಅಸೆಂಬ್ಲಿನ ಬಿಚ್ಕೊಂಡು ನಿಮ್ಗೆ ಒಂದೊಂದು ಮಾಹಿತಿನೂ ಇಂಚಿಂಚಾಗಿ ಹೇಳ್ಕೊಡ್ತಿದ್ದೀವಿ. ನಿಮಗೆ ನಮ್ಮ ವೀಡಿಯೋ ಇಷ್ಟ ಆಗಿದ್ರೆ, ಈ ಇನ್ಫಾರ್ಮೇಷನ್ ವೀಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ನ ತೋರಿಸ್ತಾ ಇರಿ. ಇದೇ ಥರ ನಿಮಗೆ ಯೂಸ್ಫುಲ್ ಆಗಿರೋ ವೀಡಿಯೋ, ಇನ್ಫಾರ್ಮೇಟಿವ್ ವೀಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಸಿಗೋಣ, ಧನ್ಯವಾದಗಳು.